ಆತು, ಯಾವ್ದೋ ಒಂದ ಜಿಲ್ಲಾ ಆತು, ಎಲ್ಲಕ್ಕೂ ನಾವು ಹೋರಾಟ ಮಾಡಿನ ತಗೋಬೇಕಾಗೈತಿ. ಹೋರಾಟ ಮಾಡಿ ತಗೋಬೇಕಾಗಿರ ಶಾಸಕರ, MP, ಸಂಸದರ, ಮಿನಿಸ್ಟ್ರ, ಉಸ್ತುವಾರಿ CM ಅವಶ್ಯಕತೆನೇ ಇಲ್ಲ. ಅಧಿಕಾರಿಗಳು ಇದ್ರೆ ಸಾಕು, ನಾವು ಹೋರಾಟ ಮಾಡ್ತೇವೆ, ಅಧಿಕಾರಿಗಳು ತಕ್ಕಿರ್ತೇವ. ಇವ್ರೇನ್ ನಮಗ ಅವಶ್ಯಕತೆನೇ ಇಲ್ಲ. ಪ್ರತಿ ಒಂದಕ್ಕೂ ನಾವು ಹೋರಾಟ ಮಾಡ್ಬೇಕಾದ್ರೆ ಇವ್ರಿಗೆ ಇದ್ದ ಉಪಯೋಗ ಇಲ್ರಿ. ಇವ್ರು ನಮ್ಗೆ ಅವಶ್ಯಕತೆನೇ ಇಲ್ಲ.
ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಜಿಲ್ಲೆ ಮಾಡುವ ಭ್ರಷ್ಟ ಸರ್ಕಾರಕ್ಕೆ, ಚಿಕ್ಕೋಡಿ ಜಿಲ್ಲೆ ಮಾಡುವ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಜಿಲ್ಲೆ ಸಂಬಂಧ ಬಡದಾಟ ಅಂತ ನಾವು ಸಾಯಂಕಾಲ ಸರಿ ಬಂದೇವ. ಎಲ್ಲ ವಿಧಾನಸೌಧದಾಗ ಇರುವಂತ ಅಧಿಕಾರಿಗಳೆಲ್ಲ ಕೂಡಿ, ಇಲ್ಲಿ ನಮ್ಮ ಏನ್ ಶಾಸಕರದಲ್ಲ, ಶಾಸಕರೆಲ್ಲ ಕೂಡಿ ನಮ್ಮ ಚಿಕ್ಕೋಡಿ ಜಿಲ್ಲಾ ಮಾಡ್ಬೇಕು. ನಿಮ್ ಕೈ ಮುಗಿದು ಹೇಳ್ತೇವ. ಯಾವ ಸಂಬಂಧ ಹೇಳ್ತೇವ್ರಿ? ಈ ಕಾಕಾ ಸತ್ತ, ನಾವು ಸಾಯಿ ಪಾಯಿ ಬಂದೈತಿ, ನಮ್ದು ವಯಸ್ಸಾಗಿದಾವ. ನೀವೆಲ್ಲ ಕೂಡಿ ಇದನ್ನ ಜಿಲ್ಲೆ ಮಾಡಿದ್ರೆ ಶಾಸಕರಿಂದ ಉಪಯೋಗ ಇಲ್ಲ ನಮ್ಮ ಚಿಕ್ಕೋಡಿ ಜಿಲ್ಲಾಕ. ಇಷ್ಟೆಲ್ಲ ಶಾಸಕರಿಂದ ಏನ್ ಮಾಡ್ತೀರಿ ಕೆಲಸ? ಆದ್ರಿ ಕಾಕಾ ಸಾಹಿತ್ಯಕ ಇನ್ನ ತಕ ಗಪ್ ಕೂತಿರಿ. ಈಗ ನಾವು ಸಾಯಿ ಕಾಲ್ ಸನಿಕ್ ಬತ್ತ, ಇನ್ನ ತಕ ಯಾರು ಅಂತ ಜಿಲ್ಲೆ ಮಾಡೋದು ಆರೋಗಿಲ್ಲ. ವಿಚಾರ ಮಾಡ್ಕೊಂಡ್ ಶಾಸಕರ ಈ ಕಾಕಾ ಕಿಂಬತ್ ಮಾಡ್ರಿ. ಸಂಗಾತ್ಮ ಸತ್ತದ, ಆದ್ರೆ ವಿಚಾರ ಐತಲ್ರಿ. ಸಂಗಪ್ಪ ಕಾಕಾಗೆ ಜೈವಾಗಲಿ, ಸಂಗಪ್ಪ ಕಾಕಾಗೆ ಜೈವಾಗಲಿ, ಇಡೀ ಗುರುಜಿಗೆ ಜೈವಾಗಲಿ.
ಆತು, ಯಾವ್ದೋ ಒಂದ ಜಿಲ್ಲಾ ಆತು, ಎಲ್ಲಕ್ಕೂ ನಾವು ಹೋರಾಟ ಮಾಡಿನ ತಗೋಬೇಕಾಗೈತಿ. ಹೋರಾಟ ಮಾಡಿ ತಗೋಬೇಕಾಗಿರ ಶಾಸಕರ, MP, ಸಂಸದರ, ಮಿನಿಸ್ಟ್ರ, ಉಸ್ತುವಾರಿ CM ಅವಶ್ಯಕತೆನೇ ಇಲ್ಲ. ಅಧಿಕಾರಿಗಳು ಇದ್ರೆ ಸಾಕು, ನಾವು ಹೋರಾಟ ಮಾಡ್ತೇವ, ಅಧಿಕಾರಿಗಳು ತಕ್ಕಿರ್ತೇವ. ಇವ್ರೇನ್ ನಮಗ ಅವಶ್ಯಕತೆನೇ ಇಲ್ಲ. ಪ್ರತಿ ಒಂದಕ್ಕೂ ನಾವು ಹೋರಾಟ ಮಾಡ್ಬೇಕಾದ್ರೆ ಇವ್ರಿಗೆ ಇದ್ದ ಉಪಯೋಗ ಇಲ್ರಿ. ಇವ್ರು ನಮ್ಗೆ ಅವಶ್ಯಕತೆನೇ ಇಲ್ಲ. ಶಾಸಕರಾತು, CM ಆತು, ಯಾರು ನಮ್ಗೆ ಅವಶ್ಯಕತೆ ಇಲ್ಲ. ನಾವು ಯಾವುದು ಪ್ರತಿಯೊಂದು ಒಂದು ಗಟರ ಇದ್ದಂತೆ ಹೋರಾಟ ಮಾಡ್ಬೇಕಾಗೈತಿ. ಈಗ ಹೋರಾಟ ಮಾಡೋ ಪರಿಸ್ಥಿತಿ ಬಂದೈತಿ. ಹೋರಾಟ ಮಾಡ್ಬೇಕಾದ್ರೆ ಇವ್ರು ಇದ್ದ ಉಪಯೋಗ ಇಲ್ಲ. ಅಧಿಕಾರಿಗಳು ಇರ್ಲಿ ಸಾಕು ನಮಗ. ಇವ್ರು ಏನು ಬೇಕಾಗಿಲ್ಲ. ಇವ್ರು ಮುಂದಿನ ದಿನಮಾನದಾಗ ನಾವೆಲ್ಲರೂ ಬಹಿಷ್ಕಾರ ಆಗ್ತೇವ. ಈ ಎಲೆಕ್ಷನ್ ಬಹಿಷ್ಕಾರ ಆಗ್ತಾವ. ಈ ಸಲ ಜಿಲ್ಲಾ ಈ ಅಧಿವೇಶನ ಏನೇ ಜಿಲ್ಲಾ ಘೋಷಣೆ ಮಾಡದೇ ಇದ್ರ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕನ್ನಡ ಪರ ಸಂಘಟನೆಗಳೆಲ್ಲ ಮುಂದಿನ ದಿನಮಾನದಾಗ ಉಗ್ರವಾದ ಹೋರಾಟ ರೂಪಿಸ್ತಾವ. ಆ ಹೋರಾಟ ಎಂತದ್ ಇರ್ತೈತೆ ಅಂದ್ರ ಏನ ನೇಮಿಸಕ್ಕಿಂತ ಮೊದಲ ಜಿಲ್ಲಾ ಮಾಡ್ಬೇಕವ್ರ. ಆ ರೀತಿ ನಾವೆಲ್ಲ ಚರ್ಚೆ ಮಾಡಿ ಒಂದ್ ತಾಳೆ ಮಾಡ್ಕೊಂಡ್ ನಾವು ಮುಂದಿನ ದಿನಮಾನದಾಗ ಯಾವ ರೀತಿ ನಾವು ಹೋರಾಟ ಮಾಡ್ಬೇಕಂತ ರೂಪುರೇಷೆ ನಾವು ಸಿದ್ಧ ಮಾಡ್ತೇವೆ. ಇನ್ನೊಂದ್ 2 ದಿವಸ ಅವಕಾಶ ಐತೆ ಅವ್ರ ಅಧಿವೇಶನದಾಗ. ಇಂದ ನಾಳೆ 2 ದಿವಸದಾಗ ಅಧಿವೇಶನದಾಗ ಏನೇ ಜಿಲ್ಲಾ ಮಾಡ್ದಿದ್ರ ಮುಂದಿನ ಉಗ್ರವಾದ ಹೋರಾಟ ಕೈಕೊಳ್ತೇವಂತ.
ಭಾಗದಾಗ ಅಲ್ಲಿ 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 ಇದನ್ನ ಮಾಡ್ತಿರ್ತಾರ, ಆ ಭಾಗದಾಗ ಮಾಡ್ತಿರ್ತಾರ. ಈ ಭಾಗ ಈಗ ಉತ್ತರ ಕರ್ನಾಟಕ ಭಾಗದಾಗ ಇಲ್ಲಿ ಬಂದಿರ್ತಾರ. ಅಲ್ಲಿದೆಲ್ಲ ಇಲ್ಲಿ ಚರ್ಚೆ ಮಾಡೋದು ಬೇಡ ಅಂತೇಳಿ ನಾವು ಇಲ್ಲೆಲ್ಲ ಒತ್ತು ಕೊಟ್ಟು ಎಬಿಸಿ ಹಚ್ತೇವೆ ಅವ್ರಿಗೆ, ನಮ್ಮ ಬದ್ದಲ ಮಾತಾಡ್ರಿ ಅಂತೇಳಿ. ಯಾಕಂದ್ರ ನಾವು ರೈತರ ಕೂಡಿ ಟ್ಯಾಕ್ಸ್ ಕಟ್ಟಿ ಅವ್ರಿಗೆಲ್ಲ ದುಡ್ಡು ಹೋಗಿರ್ತೈತಿ. ಆ ದುಡ್ಡದಾಗ ನಮ್ಮ ಬದ್ದಲ್ ಚರ್ಚೆ ಮಾಡ್ರಪ್ಪ ಪುಣ್ಯಾತ್ಮರ, ನಿಮ್ಮದ್ ನೀವು ಇಲ್ಲಿ ಏನಾರ ತಿಳ್ಕೊಳಕ್ ಬರಕ್ ಹೋಗ್ಬೇಡ್ರಿ ಅಂತೇಳಿ ನಾವು ಅವ್ರ ಏನಾರ ಮಾತಾಡ್ತಿರ್ತಾರ. ಅವಾಗ ನಾವು ಹೋರಾಟ ಮಾಡೇನ ಅವ್ರಿಗೆ ನಾವು ಮನವರಿಕೆ ಮಾಡ್ಬೇಕಾಗಿರ್ತೈತಿ. ಆ ಉದ್ದೇಶದಿಂದ ನಾವು ಇಲ್ಲಿ ಅಧಿವೇಶನ ನಡೆದಾಗ ನಾವು ಹೋರಾಟಗಳು ಮಾಡ್ಬೇಕಾಗ್ತದೆ.
ಬೇಕೇ ಬೇಕು! ಬೇಕೇ ಬೇಕು! ಬೇಕೇ ಬೇಕು!
ನಮಸ್ಕಾರ ವೀಕ್ಷಕರೇ, ನೀವು ಇನ್ನು ನಮ್ಮ G Kannada media ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಿಷ್ಟು ಈವರೆಗಿನ ಸುದ್ದಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ G Kannada media.